ಸ್ಥಳೀಯ ಆಡಳಿತದಿಂದ, ಗ್ರಾಮ ಪಂಚಾಯತಿನಿಂದ ನಮ್ಮ ರಾಜ್ಯದವರೆಗೆ, ನಮ್ಮ ದೇಶದಲ್ಲೂ ಕೂಡ SC/STಯವರಿಗೆ ಮೀಸಲು ಹಣ ಅಂತ ಇರ್ತದೆ. ಆದರೆ ಈ ಮೀಸಲು ಹಣ ಖರ್ಚು ಮಾಡೋ ಅಂದರೆ ಅದನ್ನು ಉಪಯೋಗಿಸುವಾಗ ಯಾವ ಉದ್ದೇಶಕ್ಕೆ ಉಪಯೋಗಿಸ್ತಾ ಇದ್ದೇನೆ ಅನ್ನೋದು ಆ ಖರ್ಚು ಮಾಡ್ತಕ್ಕಂಥ ವ್ಯವಸ್ಥೆಗೆ ಗೊತ್ತಿರಬೇಕು. ಏನಂತ ಹೇಳಿದರೆ, ಪ್ರತಿಯೊಂದು ಗ್ರಾಮೀಣ ಪ್ರದೇಶದಲ್ಲಿ ದಲಿತರಿಗೆ ಖರ್ಚು ಮಾಡುವಾಗ, SC/STಯವರಿಗೆ ಖರ್ಚು ಮಾಡುವಾಗ ಅದರ ಮೂಲ ಉದ್ದೇಶ ತಿಳ್ಕೊಳ್ದಿದ್ರೆ ಈ ಹಣಕ್ಕೆ ಬೆಲೆ ಇರುವುದಿಲ್ಲ. ಹಣ ಇದೆ ಅಂತ ಖರ್ಚು ಮಾಡೋದಲ್ಲ. ನನ್ನ ಗ್ರಾಮ ಪಂಚಾಯತಲ್ಲಿ ದಲಿತರ ಮೇಲೆ ದೌರ್ಜನ್ಯ ಆಗಬಾರದು, ನಾನು ಪ್ರಿವೆನ್ಷನ್ ಮಾಡ್ತಾ ಇದ್ದೆ ಅನ್ನೋದು ಅವ್ರ ಗಮನದಲ್ಲಿ ಇರಬೇಕು. ಜೊತೆಗೆ SC/STಯವರು ಕೂಡ ಸಸ್ಟೈನೇಬಲ್ ಆಗಬೇಕು, ಕುಟುಂಬ ಸುಸ್ಥಿರ ಕುಟುಂಬ ಆಗಬೇಕು. ಆಗ ನಿಜವಾಗಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವ ದೌರ್ಜನ್ಯ ಕೂಡ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ವ್ಯಕ್ತಿ ಆರ್ಥಿಕವಾಗಿ ಗಟ್ಟಿಯಾದರೆ, ಅಂದರೆ ಸಸ್ಟೈನೇಬಲ್ ಆದರೆ, ಆರ್ಥಿಕವಾಗಿ ಸಸ್ಟೈನೇಬಲ್ ಆದರೆ ಖಂಡಿತವಾಗಿ ಆ ಕುಟುಂಬ ಒಂದು ರೀತಿಯ ಸಸ್ಟೈನೇಬಲ್ ಕುಟುಂಬ ಆಗುತ್ತೆ. ಅವ್ರ ಮೇಲೆ ದೌರ್ಜನ್ಯ ಯಾವುದೇ ರೀತಿಯಲ್ಲಿ ಆರ್ಥಿಕವಾಗಿ ನಡೆಯಲಿಕ್ಕೆ ಸಾಧ್ಯ ಇಲ್ಲ, ರಾಜಕೀಯವಾಗಿ ನಡೆಯಲಿಕ್ಕೆ ಸಾಧ್ಯ ಇಲ್ಲ, ದೈಹಿಕವಾಗಿ ನಡೆಯಲಿಕ್ಕೂ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಅವರು ಒಂದು ಹಂತದಲ್ಲಿ ಸದೃಢರಾಗಿರ್ತಾರೆ, ಆರ್ಥಿಕವಾಗಿ ಅವರು ಸಸ್ಟೈನೇಬಲ್ ಆಗಿರ್ತಾರೆ. ಹಾಗಾಗಿ ಈ ದೌರ್ಜನ್ಯಗಳು ನಡೆಯೋದು ಎಲ್ಲಿ ಅಂತ ಹೇಳಿದ್ರೆ, ಆರ್ಥಿಕವಾಗಿ ಕುಗ್ಗಿದಾಗ, ಸಾಮಾಜಿಕವಾಗಿ ಕುಗ್ಗಿದಾಗ, ದೈಹಿಕವಾಗಿ ಕುಗ್ಗಿದಾಗ, ಶೈಕ್ಷಣಿಕವಾಗಿ ಕುಗ್ಗಿದಾಗ ಈ ದೌರ್ಜನ್ಯಗಳ ಪ್ರಮಾಣಗಳು ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮ ಇನ್ನು ಮುಂದಿನ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಪ್ರತಿ ಒಂದು ಗ್ರಾಮ ಪಂಚಾಯತ್ ಮಟ್ಟದಲ್ಲೂ ಕೂಡ ಪ್ರತಿ ಒಂದು ದಲಿತ ಕುಟುಂಬಗಳು ಸುಸ್ಥಿರ ದಲಿತ ಕುಟುಂಬಗಳು ಆಗಬೇಕು. ಇದನ್ನು ಹೇಗೆ ಮಾಡ್ಬೇಕು ಅನ್ನೋದು ಜಿಲ್ಲಾಡಳಿತ, ತಾಲೂಕಾಡಳಿತ ಮತ್ತೆ ಗ್ರಾಮ ಪಂಚಾಯತ್ ಬಹಳ ಗಂಭೀರವಾಗಿ ಯೋಜನೆಯನ್ನ ರೂಪಿಸಬೇಕು. ಆಯಿತು, ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷ ಆದರೂ ಕೂಡ, ನಾವು ಶತಮಾನದ ಹೊಸ್ತಿಲಲ್ಲಿ ಇದ್ರೂ ಕೂಡ ದಲಿತರ ಸ್ಥಿತಿ ಹೇಗಿದೆ ಕೇಳಿದ್ರೆ ಹಾಗೇನೇ ಇದೆ. ಬದಲಾಗಿದೆ ಕೇಳಿದ್ರೆ ಬದಲಾವಣೆ ಜಗದ ನಿಯಮ ಅಂದ ಹಾಗೆ ಬದಲಾಗಿದ್ದಾರೆ. ಆದರೆ ಯಾವ ರೀತಿ ಬದಲಾಗಿದ್ದಾರೆ ಅಂತ ಹೇಳಿದ್ರೆ ಆರ್ಥಿಕವಾಗಿ ಯಾವುದೇ ರೀತಿಯಲ್ಲೂ ಬದಲಾವಣೆ ಆಗಲಿಲ್ಲ. ಇವತ್ತು ಇದೊಂದು ಪ್ರಶ್ನಾರ್ಥಕ ಚಿಹ್ನೆ ಆಗಿದೆ. ಅದನ್ನ ಬದಲಾವಣೆ ಮಾಡುವವರು ಯಾರು ಕೇಳಿದ್ರೆ ನಾವು, ನೀವು ಎಲ್ಲರೂ ಸೇರಿ. ಅಲ್ಲದೆ ಕೂಡ ಜಿಲ್ಲಾಡಳಿತ ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡ್ರೆ ನಿಜವಾದ ಒಂದು ಅರ್ಥ ಆದೀತು, ದಲಿತರು ಸುಸ್ಥಿರ ಕುಟುಂಬ ಆಗ್ಲಿಕ್ಕೆ ಕೂಡ ಸಾಧ್ಯತೆ ಇದೆ.